ದೇಶೀಯ ಅಧ್ಯಾಪಕ ಪರಿಷತ್ ಎನ್ಟಿಯು ಮಂಜೇಶ್ವರ ಉಪಜಿಲ್ಲಾ ಸಮಿತಿ ವತಿಯಿಂದ ಮಂಜೇಶ್ವರ ಸಹಾಯಕ ಶಿಕ್ಷಣಾಧಿಕಾರಿಗಳ ಕಚೇರಿಯ ಮುಂದೆ ಶಿಕ್ಷಣ ಕಾಯ್ದೆಯನ್ನು ವಿರೋಧಿಸಿ ಪ್ರಕಟಿಸಿದ ಶೈಕ್ಷಣಿಕ ಕ್ಯಾಲೆಂಡರ್ ಅನ್ನು ವಿರೋಧಿಸಿ ಪ್ರತಿಭಟನಾ ಧರಣಿಯನ್ನು ನಡೆಸಲಾಯಿತು. ಎನ್ಟಿಯು ರಾಜ್ಯ ಸಮಿತಿ ಸದಸ್ಯರಾದ ಅರವಿಂದಾಕ್ಷ ಭಂಡಾರಿ ಧರಣಿಯನ್ನು ಔಪಚಾರಿಕವಾಗಿ ಉದ್ಘಾಟಿಸಿ ಮಾತನಾಡಿದರು. ಎನ್ಟಿಯು ರಾಜ್ಯ ಸಮಿತಿ ಸದಸ್ಯರಾದ ಸತೀಶ್ ಶೆಟ್ಟಿ ಒಡ್ಡಂಬೆಟ್ಟು ಧರಣಿಯ ಉದ್ದೇಶವನ್ನು ಹಾಗೂ ಅವಶ್ಯಕತೆಯನ್ನು ತಿಳಿಸಿದರು. ರಾಜ್ಯ ವನಿತಾ ವಿಂಗ್ ಸದಸ್ಯರಾದ ಸುಚಿತಾ ಟೀಚರ್, ಜಿಲ್ಲಾ ಸಮಿತಿ ಸದಸ್ಯರಾದ ಈಶ್ವರ ಕಿದೂರು, ಉಪಜಿಲ್ಲಾ ಅಧ್ಯಕ್ಷೆ ಚಂದ್ರಿಕಾ ಟೀಚರ್, ಕಾರ್ಯದರ್ಶಿ ದೇವಿ ಪ್ರಸಾದ್ ಇನ್ನಿತರು ಮಾತನಾಡಿದರು. ಮಂಜೇಶ್ವರ ಉಪಜಿಲ್ಲಾ ಸದಸ್ಯರು ಧರಣಿಯಲ್ಲಿ ಪಾಲ್ಗೊಂಡರು.
ಮಾನವ ಕಳೆದ
ಅಧಿಕಾರಿಗಳಿಗೆ ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ.
ಸ್ವಾಭಿಮಾನಿ ದೇಶ ಪ್ರೇಮಿ,
ಸ್ವಾಭಿಮಾನಿ ದೇಶ ಪ್ರೇಮಿ
ಶಿಕ್ಷಕರಿಂದ ಧಿಕ್ಕಾರ.
ಶಿಕ್ಷಕರಿಂದ ಧಿಕ್ಕಾರ.
ಎನ್ಟಿಯುವಿನ ಬಹಿಷ್ಕಾರ.
ಎನ್ಟಿಯುವಿನ ಬಹಿಷ್ಕಾರ.
ಕಾರ್ಮಿಕ ಸ್ನೇಹಿ, ಕಾರ್ಮಿಕ ಪ್ರೇಮಿ,
ಕಾರ್ಮಿಕ ಸ್ನೇಹಿ, ಕಾರ್ಮಿಕ ಪ್ರೇಮಿ
ಎನ್ನುತ್ತ ಬಂದು ಬೊಗಳೆಯ ಬಿಟ್ಟು,
ಎನ್ನುತ್ತ ಬಂದು ಬೊಗಳೆ ಬಿಟ್ಟು,
ಹೆದರಿಕೆಯನ್ನು ಹುಟ್- ಹುಟ್ಟಿಸುತ್ತಾ,
ಹೆದರಿಕೆಯನ್ನು ಹುಟ್ಟಿಸುತ್ತಾ,
ಹಣವನ್ನು ಕೀಳುವ ನಿಮಗೀಗ,
ಹಣವನ್ನು ಕೀಳುವ ನಿಮಗೀಗ,
ಕಾರ್ಮಿಕ ವರ್ಗಕ್ಕೆ ಆಗುವ ಮೋಸ,
ಕಾರ್ಮಿಕ ವರ್ಗಕ್ಕೆ ಆಗುವ ಮೋಸ
ಕಾಣದಾಯಿತೆ, ಕೇಳದಾಯಿತೆ.
ಕಾಣದಾಯಿತೆ, ಕೇಳದಾಯಿತೆ.
ಅಧ್ಯಾಪಕರಿಗೆ ಆಗುವ ದ್ರೋಹ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.